ಹಲೋ ಎಲ್ರಿಗೂ ನಮಸ್ಕಾರ. ನಾನು ಹೋದ ವಿಡಿಯೋದಲ್ಲಿ ಪಫ್ ಸ್ಲೀವ್ಸನ್ನು ಡಿಫ್ರೆಂಟಾಗಿ ಹೊಲಿಯೋದನ್ನು ತೋರಿಸ್ತೀನಿ ಅಂತ ಅಂತ ಹೇಳಿದ್ದೆ. ನೋಡಿ, ಇಲ್ಲಿ ಮಧ್ಯದಲ್ಲಿ ಪಟ್ಟಿ ಕೊಟ್ಟು ಈ ರೀತಿ ಕೆ ಮುಂದಕ್ಕೆ ನಾನು ಇದನ್ನು ಪ್ರೆಸ್ಸಿಂಗ್ ಮಾಡಿದ್ದೀನಿ, ಅದಕ್ಕೆ ಹಿಂಗೆ ಹಿಂಗೆ ಕಾಣಿಸ್ತಾ ಇದೆ. ಪ್ರೆಸ್ಸಿಂಗ್ ಮಾಡಿರೋದ್ರಿಂದ ಇಲ್ಲಿ ಹಿಂಗೆ ಕಾಣಿಸ್ತಾ ಇದೆ. ಒಂದು ಸ್ವಲ್ಪ ವೇರ್ ಮಾಡಿದಾಗ ಇದು ಸ್ವಲ್ಪ ಹಿಂಗೆ ಎತ್ಕೊಳ್ಳೋದು, ಹಿಂಗೆ ನೀಟಾಗಿ ಬರುತ್ತೆ. ಯಾವ ರೀತಿ ಮಾಡೋದು ಇದನ್ನು ಅಂತ ತೋರಿಸ್ತೀನಿ ನೋಡಿ. ಇದು ಬಂದು ಒನ್ ಮೀಟರ್ ಬಟ್ಟೆ ಇತ್ತು, ತುಂಬ ಚೆನ್ನಾಗಿ ಫ್ರಿಲ್ಲೆಲ್ಲ ಬರುತ್ತಿದ್ದು ನೋಡಿ. ಇಷ್ಟು ಯಾವ ರೀತಿ ಮಾಡೋದು ಹೊಲಿಯೋದು ಅಂತ ತೋರಿಸಿ ಅಂತ ಕೇಳಿದ್ರೆ ಈಗ ತೋರಿಸ್ತಾ ಇದ್ದೀನಿ. ಇಲ್ಲೇನು ನಾನು ಬಟ್ಟೆ ಇದೆ ಒಂದು ಲೇಯರು, ಇದನ್ನು ನಾನು ಯಾವುದೇ ಶೇಪ್ ಕಟ್ ಮಾಡಿಲ್ಲ. ಕೆಳಗಡೆ ನಾನೇನಿರುತ್ತೆ ಅದನ್ನು ಫಸ್ಟು ಒಂದು ಲೇಯರ್ ಹೊಲ್ಕೊಂಬಿಡಿ, ನೀಟಾಗಿ ಹೊಲ್ಕೊಂಬಿಡಿ ಒಂದು ಲೇಯರ್. ನೋಡಿ, ಇದನ್ನು ಹಿಂಗಿಟ್ಕೊಂಡು ಸಣ್ಣದಾಗಿ ಇಟ್ಕೊಂಡು ಹೊಲ್ಕೊಂಬಿಡ್ಬೇಕು. ಫಸ್ಟು ಒಂದು ಲೇಯರ್ ಫುಲ್ಲು ಹೊಲ್ಕೊಂಬಿಡಿ ಈ ಥರ. ನೋಡಿ, ಇಲ್ಲಿ ನಾನು ಹೊಲ್ಕೊಂಬಿಟ್ಟಿದ್ದೀನಿ, ಕ್ಲೀನಾಗಿ ಎಡ್ಜಿಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನೇನು ಮಾಡಬೇಕು, ಮತ್ತೆ ಇನ್ನೊಂದು ಲೇಯರನ್ನು ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ನೀವು ಜಿಗ್ಜಾಗ್ ಬೇಕಾದ್ರೂ ಮಾಡ್ಕೊಬೋದು ಅಥವಾ ಸ್ಟಿಚ್ ಬೇಕಾದ್ರೂ ಮಾಡ್ಕೊಬೋದು. ಈ ಥರ ಮತ್ತೆ ಇನ್ನೊಂದು ಸ್ಟೆಪ್ಪು, ಒಂದು ಸ್ಟೆಪ್ ಮಾಡ್ಕೊಂಡಿದ್ದೀವಿ, ಮತ್ತೆ ಇನ್ನೊಂದು ಸ್ಟೆಪ್ಪು ಒಂದೇ ಸಲ ಮಾಡ್ಕೊಬೋದು. ಆದರೆ ಎಷ್ಟು ಸಣ್ಣದಾಗಿ ಫೋಲ್ಡ್ ಮಾಡ್ಕೊಳೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಎರಡು ಎರಡು ಸಲ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಈಸಿ ಆಗುತ್ತೆ ಫಸ್ಟ್ ಒಂದು ಸಲ ಮಾಡ್ಕೊಂಡಿದ್ರೆ ತುಂಬ ಸಣ್ಣದಾಗಿ ಕೊಟ್ಕೊಂಡು ಮಾಡ್ಕೊಂಡು ಹೋಗ್ಬೋದು. ಜಿಗ್ಜಾಗ್ ಬೇಕಾದರೂ ಮಾಡ್ಬೋದು, ಈ ಥರ ಬೇಕಾದರೂ ಮಾಡ್ಕೊಬೋದು, ಸ್ಟಿಚ್ ಬೇಕಾದ್ರೂ ಮಾಡ್ಕೊಬೋದು. ನೋಡಿ, ಈ ರೀತಿ ಮಾಡ್ಕೊಂಡ್ಮೇಲೆ ಫಸ್ಟು ನಾವಿಲ್ಲಿ ಒಂದು ಇಂಚ್ ಬಿಟ್ಟು ಒಂದು ಇಂಚ್ ಬಿಟ್ಬಿಡಬೇಕು. ಮತ್ತು ಒಂದು ಏಳು ಇಂಚಷ್ಟು ಬಿಟ್ಬಿಟ್ಟು ಇಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏಳು ಇಂಚ್ ಬಿಡಿ, ಏಳು ಇಂಚ್ ಬಿಟ್ಬಿಟ್ಟು ನಾವು ಸೈಡಲ್ಲಿ ಒಂದು ಇಂಚನ್ನು ಕೆಳಗಡೆ ಒಂದು ಇಂಚಷ್ಟು ಬಿಡಬೇಕಾಗತ್ತೆ. ಬಿಟ್ಬಿಟ್ಟು ನಮ್ಮ ಫಿಂಗರ್ ಏನಿರುತ್ತೆ, ಈ ಫಿಂಗರ್ ಇದರಲ್ಲಿ ಸುಮ್ಮನೆ ಹಿಂಗೆ ಮೂವ್ ಮಾಡಬೇಕಷ್ಟೇ. ಹಿಂಗೆ ಅಂದ್ಕೊಳ್ಳಿ, ಫ್ರಿಲ್ಲೆಲ್ಲ ಏನು ಕೊಡೋದು ಬೇಡ, ಅದೇ ಫ್ರಿಲ್ ಥರ ಕೆಲಸ ಮಾಡುತ್ತೆ. ನೋಡಿ, ನೀಟಾಗಿ ಹಿಂಗೆ ನೀಟಾಗಿ ಹಿಂಗೆ ಕೊಟ್ಕೊಂಬನ್ನಿ. ಒಂದು ಇಂಚ್ ಬಿಟ್ಬಿಟ್ಟು ಮಾಡಬೇಕು. ಇದು ಫ್ರಿಲ್ ಫ್ರಿಲ್ ಥರ ನೀಟಾಗಿ ಕೂರುತ್ತೆ ಇಲ್ಲಿ.
ಫುಲ್ಲು ಇದೇ ಥರ ಮಾಡ್ಕೊತೀನಿ. ಮತ್ತೆ ಒಂದು ಏಳು ಇಂಚ್ ಬಿಟ್ಟಾಗ ನೀವು ಸ್ಟಾಪ್ ಮಾಡಿ. ಇಲ್ಲ ಸ್ಟಾಪ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಏನು ಎಡ್ಜಿರುತ್ತೆ ಇದು ಹಿಂಗೆ ಇರುತ್ತೆ. ಈಗ ನಾವು ಏನು ಇದ್ರ ಕಲರ್ದು ಮೆರೂನ್ ಕಲರ್ ನೀವು ಸೇ ಸೀರೆಯಲ್ಲಿ ಏನು ತೆಗೆದುಕೊಂಡಿರ್ತೀರೋ ಅಥವಾ ಸೀರೆ ಕೂಡ ಪ್ಯಾಚ್ ವರ್ಕ್ ಮಾಡ್ಬೋದು. ಒಂದು ಟೂ ಇಂಚಸ್ ಅಷ್ಟಾಗ್ಲದು ಬಟ್ಟೆಯನ್ನು ತೆಗೆದುಕೊಂಡು ಒಂದು ಹಾಫ್ ಇಂಚ್ಗೆ ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡಿ. ಅಂದರೆ ನಾವು ಓಪನ್ ಮಾಡ್ತೀವಲ್ಲ ಅದು ಬಂದು ಟೂ ಅರ್ಧ ಇಂಚಷ್ಟು ಇರಲಿ. ಈಗ ಇದನ್ನು ಓಪನ್ ಮಾಡ್ಕೊಳ್ಳೋಣ. ಲುಪ್ ಟರ್ನರ್ ಅಥವಾ ನಿಮ್ಮ ಹತ್ರ ಸ್ಕ್ರೂ ಡ್ರೈವರ್, ಇದು ಸ್ಕ್ರೂ ಡ್ರೈವರಲ್ಲಾಗಿರ್ಬೋದು ಅಥವಾ ಏನಾದರೂ ಮಿಷಿನಲ್ಲಿ ಕೊಟ್ಟಿರ್ತಾರಲ್ಲ ಅದರಲ್ಲೇ ನೀವು ಮಾಡ್ಕೊಬೋದು. ಓಪನ್ ಮಾಡ್ಕೊಳ್ಳಿ ಈ ಥರ ನೀಟಾಗಿ. ನೀವು ಸ್ಕ್ರೂ ಡ್ರೈವರ್ ತಗೊಂಡು ಹಿಂಗೆ ಓಪನ್ ಮಾಡ್ಕೊಂಬೋದು ಬರುತ್ತೆ. ಈಗ ಇದನ್ನು ಪ್ರೆಸ್ಸಿಂಗ್ ಮಾಡ್ಕೊಬೇಕಾಗತ್ತೆ. ಅಂದರೆ ಈಗೇನು ಸುಕ್ಲು ಸುಕ್ಲು ತರುತ್ತೆ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಮತ್ತು ಇಲ್ಲೂ ಅಷ್ಟೇನೆ ಒಂದು ಸ್ವಲ್ಪ ಪ್ರೆಸ್ಸಿಂಗ್ ಮಾಡ್ಕೊಬೇಕಾಗತ್ತೆ. ಇದು ಉಬ್ಗಂಡಂಗಿದೆಯಲ್ಲ, ಇದೊಂದು ಸ್ವಲ್ಪ ಪ್ರೆಸ್ಸಿಂಗ್ ಮಾಡಿಕೊಂಡ್ರೆ ಫ್ಲ್ಯಾಟ್ ಆಗುತ್ತೆ, ನಿಮಗೆ ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಇಲ್ಲಿ ಪ್ರೆಸ್ಸಿಂಗ್ ಮಾಡ್ಕೊಂಬಂದೆ. ಪ್ರೆಸ್ಸಿಂಗ್ ಮಾಡಿಕೊಂಡ್ರೆ ನೀಟಾಗಿ ನೋಡಿ ಏನು ರೆಡಿಮೇಡಲ್ಲಿ ಪ್ರೆಸ್ಸಿಂಗ್ ಕೂರುತ್ತೋ ಹಂಗೆ ಕೂರುತ್ತೆ. ಸ್ವಲ್ಪ ಸ್ಟೀಮ್ ಐರನ್ ಅಥವಾ ಒಂದು ಸ್ವಲ್ಪ ಹಿಟ್ ಹೆಚ್ಚಿಗೆ ಹೀಟ್ ಹಾಕ್ಬಿಟ್ಟು ಮಾಡ್ಕೊಳ್ಳಿ. ಇದನ್ನು ಅಷ್ಟೇ ಪ್ರೆಸ್ಸಿಂಗ್ ಮಾಡ್ಕೊಂಬಂದಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಇಂಚು ಒಂದು ಇಂಚಷ್ಟು ಬಿಟ್ಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ ಇಲ್ಲಿ ಕೊಡ್ತಾಯಿದ್ದೀನಿ. ಒಂದು ಇಂಚಷ್ಟು ಕೆಳಗಡೆ ಬಿಟ್ಬಿಡೋಣ. ಇಲ್ಲೂ ಅಷ್ಟೇ ನೀಟಾಗಿ ನೋಡ್ಕೊಳ್ಳಿ.
ಏನು ಎಡ್ಜಿಗೆ ಸ್ಟಿಚ್ ಹಾಕಿರ್ತೀವೋ ಅಲ್ಲಿಗೆ ಬರೋ ಥರ ನೋಡ್ಕೊಳ್ಳಿ ಸ್ಟಿಚ್ಚು. ನೋಡಿ, ಸ್ಟಿಚ್ ಹಾಕಿರ್ತೀವಲ್ಲ, ಸ್ಟಿಚ್ ಮೇಲೆ ಸ್ಟಿಚ್ ಬರೋ ಥರ ನೋಡ್ಕೊಳ್ಳಿ. ಮತ್ತು ಇಷ್ಟು ಬಂದಾಗ ಎಲ್ಲಿರುತ್ತೋ ಅಲ್ಲೇ ಮತ್ತೆ ರಿಂಕಲ್ಸ್ ಹೆಂಗಿದೆಯೋ ಹಂಗೆ ಕೊಟ್ಕೊಂಬರ್ಬೇಕು. ಯಾವುದನ್ನು ಎಳೆಯೋಕ್ಕೆಲ್ಲ ಹೋಗಬೇಡಿ. ಇಲ್ಲಿ ನಾವು ಪ್ರೆಸ್ಸಿಂಗ್ ಮಾಡ್ಕೊಂಡಿರೋದ್ರಿಂದ ನೀಟಾಗೇ ಇರುತ್ತೆ. ಏನು ನೀವು ಕೊಡಬೇಕು ಆ ಥರ ಏನಿರಲ್ಲ ಫ್ರಿಲ್ಲು. ಹಿಂಗೆಲ್ಲ ನೀಟಾಗಿ ಮಾಡ್ಕೊಂಬಿಡಿ. ಕೆಳಗಡೆ ಇದು ರೆಡಿ ಆಯಿತು ಫುಲ್ಲು. ಈಗ ಮೇಲ್ಗಡೆ ರೆಡಿ ಮಾಡ್ಕೊಳ್ಳೋಣ. ಮೇಲ್ಗಡೆನೂ ಅಷ್ಟೇ, ಎಲ್ಲಿಂದ ಫ್ರಿಲ್ ಕೊಟ್ಟಿರ್ತೀವೋ ಅಲ್ಲಿಂದಲೇ ಸ್ಟಾರ್ಟ್ ಮಾಡಿ ನೀಟಾಗಿ ಇಟ್ಕೊಂಡು, ಇಲ್ಲೂ ಅಷ್ಟೇ ಯಾವುದೇ ಫ್ರಿಲ್ಲೆಲ್ಲ ಕೊಡೋಕ್ಕೆ ಹೋಗಬೇಡಿ. ಸ್ಟಾಪ್ ಮಾಡಿ ಒಂದು ಹಾಫ್ ಇಂಚಿಗೆ ಇಟ್ಕೊಳ್ಳಿ ನೀವು ನೀಟಾಗಿ ಸೂಜಿ ಇದನ್ನು ಇಟ್ಕೊಂಡು. ಇಲ್ಲೂ ಅಷ್ಟೇ ಸೇಮ್, ನಾನು ಎಲ್ಲೂ ಶೇಪೇನೂ ಕಟ್ ಮಾಡಿಲ್ಲ, ಮೊದಲೇ ಹೇಳ್ತಾ ಇದ್ದೀನಿ ನೋಡಿ. ನೀಟಾಗಿ ಹಿಂಗೆ ಕುಟ್ಕೊಂಬಿಡಿ. ಇಲ್ಲೂ ಅಷ್ಟೇ ಯಾವುದೇ ಫ್ರಿಲ್ ಕೊಡೋದು ಆ ಥರ ಏನಿಲ್ಲ. ಬೆರಳಲ್ಲಿ ಎರಡು ಬೆರಳಲ್ಲಿ ಕೊಡ್ತಾ ಬನ್ನಿ, ನೀಟಾಗಿ ಅದೇ ಫ್ರಿಲ್ ಥರ ಕ್ರಿಯೇಟ್ ಆಗುತ್ತೆ ನೋಡಿ ಈ ಥರ. ನೀವು ಚು ಇದನ್ನು ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಅಂದರೆ ಡ್ರೆಸ್ಗೆ, ಚೂಡಿದಾರ್ಗಳಿಗೂ ಕೂಡ ನೀವು ಇದೇ ಥರ ಫ್ರಿಲ್ಲನ್ನು ಕೊಟ್ಕೊಬೋದು. ಸಣ್ಣ ಸಣ್ಣದಾಗಿ ನೀಟಾಗಿ ಬರುತ್ತೆ ನೋಡಿ.
ನಾನಿಲ್ಲಿ ತೋಳಿನ ಉದ್ದ ಬಂದು ಏಳು ಇಂಚು ರೆಡಿ ಎಂಟು ಇಂಚಿಗೆ ನಾನು ತೆಗೆದುಕೊಂಡಿದ್ದೆ. ಆದರೆ ಇಲ್ಲಿ ಇದು ಒಂದು ಐದರಿಂದ ಆರು ಇಂಚು ಬರುತ್ತಷ್ಟೇ ಫ್ರೆಂಡ್ಸ್. ಮತ್ತು ಇಲ್ಲಿ ಏನು ಕೆಳಗಡೆ ಇರುತ್ತೋ ಅಲ್ಲಿವರೆಗೂ ಬಂದರೆ ಸಾಕಾಗುತ್ತೆ. ಸೇಮ್ ಅಷ್ಟೇ ಇರಲಿ, ಜಾಸ್ತಿ ಎಲ್ಲ ಏನು ಬೇಡ. ನೋಡಿ, ಇಷ್ಟಕ್ಕೆ ಬಂದು ಸ್ಟಾಪ್ ಮಾಡಿದೆ ನಾನು. ಈಗೇನು ಮಾಡಬೇಕಾಗತ್ತೆ, ಶೇಪು ನಾವೀಗೇನು ಇದೆಯೋ ಅದನ್ನು ನೀಟಾಗಿ ಶೇಪನ್ನು ತೆಗಿಬೇಕಾಗತ್ತೆ. ಕರೆಕ್ಟಾಗಿ ಸೆಂಟ್ರಿಗೆ ಎರಡು ಫ್ರಿಲ್ಗಳು ಏನಿದೆಯೋ ಅದು ಕರೆಕ್ಟಾಗಿ ಬರೋ ಥರ ಇಟ್ಕೊಂಡಿದ್ದೀನಿ. ಇಲ್ಲೂ ಕೂಡ ಇಟ್ಕೊಂಡಿದ್ದೀನಿ. ಈಗ ನಾವು ಒಂದು ಮೂರು ಇಂಚು ಇರೋ ಥರ ನೋಡಿಕೊಂಡು ಶೇಪನ್ನು ತೆಕ್ಕೊಂಬಿಡ್ತೀನಿ. ನೋಡಿ, ಇಷ್ಟೇ. ಈಗ ನಮ್ಮದೇನು ತೋಳಿನ ಶೇಪ್ ಇತ್ತು ಅದು ರೆಡಿ ಆಯಿತು. ಬ್ಯಾಕ್ ಪಾರ್ಟು ಇನ್ನೊಂದು ಕೂಡ, ಇನ್ನೊಂದು ಸ್ಲೀವು ಕೂಡ ನಾನು ತೋರಿಸ್ತೀನಿ ನೋಡಿ. ಎರಡನ್ನು ಇಟ್ಕೊಂಡು ಇದರಲ್ಲಿ ಶೇಪ್ ಕೊಡಬೇಕು, ಆ ಥರ ಈ ಥರ ಏನೂ ಇಲ್ಲ, ನೀಟಾಗಿ ಇಟ್ಕೊಂಡು ನೋಡ್ತಾ ಇದ್ದೀನಿ. ಎರಡು ತೋಳಿನ ಈ ಉದ್ದ ಸೇಮ್ ಇದೆ. ಇಲ್ಲಿ ಏನು ಶೇಪ್ ಕಟ್ ಮಾಡ್ಕೊಂಡಿರ್ತೀವಿ ಅದು ಸಮ ಇದೆಯಾ ಎರಡೂ ನೋಡ್ಕೊಳ್ಳಿ ಕರೆಕ್ಟಾಗಿ. ನೋಡಿ, ಎರಡು ತೋಳುಗಳು ರೆಡಿ ಆಯಿತು. ಇನ್ನು ಕೂಡಿಸಿದ್ರೆ ಆಯಿತು. ನೋಡಿ, ಎರಡು ತೋಳುಗಳು ಕೂಡ ರೆಡಿ ಆಯಿತು. ಕೂಡಿಸಿದ್ಮೇಲೆ ತುಂಬಾ ಚೆನ್ನಾಗಿರ್ತದೆ ಫ್ರೆಂಡ್ಸ್. ತೋರಿಸ್ತೀನಿ ನಾನು ಬ್ಲೌಸು ಏನು ಫಿನಿಶಿಂಗ್ ಆಗುತ್ತೆ ಅವಾಗ ತೋರಿಸ್ತೀನಿ. ಇಲ್ಲಾಂದರೆ ತೋಳು ಅಟ್ಯಾಚ್ ಮಾಡೋದು ಕೂಡ ನಾನು ಇದನ್ನು ತೋರಿಸ್ತೀನಿ. Thank you friends. ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ, ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. Thank you friends.